ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ AKS Raju. ನಮ್ಮ ಜೊತೆ ಇದ್ದಾನೆ ಅಭಿ, RX Abhi.
ಮುಖದಲ್ಲ ಕಳೆ ನೋಡು.
ನಾವಿವತ್ತು
ತೋರ್ಸು ತೋರ್ಸು, ತೋರಿಸ್ತೀನಿ ತೋರಿಸ್ತೀನಿ.
ಫಸ್ಟ್ ಟೈಮು ಪ್ರ್ಯಾಂಕ್ನ ಮಾಡಕ್ ಹೋಗ್ತಾ ಇದ್ದೀವಿ.
ಅದು ಬೇಕರಿಯಲ್ಲಿ, ಅದು ಬೇಕರಿಯಲ್ಲಿ,
ಅದು ಅನ್ನೋನ್ ಪರ್ಸನ್ಗೆ. ನೋಡೋಣ ಯಾವ ರೀತಿ ಬರುತ್ತೆ ಅಂತ ಅಂದ್ಬಿಟ್ಟು. ನಮ್ದು ಫಸ್ಟ್ ಪ್ರ್ಯಾಂಕ್ ಇದು. ಎಲ್ಲರೂ ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ,
ಬನ್ನಿ ಪ್ರ್ಯಾಂಕ್ ಸ್ಟಾರ್ಟ್ ಮಾಡೋಣ. ಯಾರು ಸಿಗ್ತಾರೆ ಒಳ್ಳೆ ಬಕ್ರ ನೋಡೋಣ.
ಹಣ ಬಂದ, ಹಣ ಬಂದ, ಹಣ ಬಂದ.
ಗುರು ಈಗ ಬರ್ತಾ ಇದೆ.
ನೀವೆಲ್ಲ ಯಾರು? ಯಾಕೆ ಇಲ್ಲಿ ಬಂದಿದ್ದೀರಾ?
ಎಷ್ಟೊತ್ತಂತ ಕಾಯೋದು ಗುರು? ಅವಾಗ
ನಮ್ಗೆ ಅವಾಗೆ ಬರಕ್ಕೆ ಹೇಳ್ಬಿಟ್ಟು ನೀನ್ ಈಗ ಬರ್ತಾ ಇದೆಯಲ್ಲ. ಬಾ ಆಯ್ತು ಕೊಡ್ಸ್ ಬಾ.
ಏನಣ್ಣ ಹಿಂಗ್ ಮಾತಾಡ್ತಿದ್ದೀರಾ? ಏನಣ್ಣ ಹಿಂಗ್ ಮಾತಾಡ್ತಿದ್ದೀರಾ?
ಬಾಳ ಕೊಡಿಸ್ತೀನಿ ಅಂತ ಅವಾಗಲೇ ಫೋನ್ ಹಾಕ್ಬಿಡು, ಅರ್ಧ ಗಂಟೆ ಆಯ್ತು ನೀನು.
ನಾನು ನೀವ್ ಯಾರೋ ಗೊತ್ತೇ ಇಲ್ಲ ನನ್ಗೆ. ನಾನು ನೀವ್ ಯಾರೋ ಗೊತ್ತೇ ಇಲ್ಲ ನನ್ಗೆ.
ಯಾರಿಗೆ ಇದ್ಯಾಕಣ ವಾಟಿಗೆ ಕೆಲಸ ಮಾಡ್ಬಿಟ್ಟು ಮಧ್ಯಾಹ್ನದ ಊಟ ಎಲ್ಲಿ ಕೊಡ್ಸ್ಲಿಲ್ಲ ಅಂತ ಹೇಳಿದ್ರೆ
ಬಿಸ್ಕೆಟ್ ಕೊಡೋಣ ಅದು.
ನಮ್ಗೆ ಅಣ್ಣ ಎರಡು ಪಪ್ಸು, ಎರಡು ಪಪ್ಸು ನಿನ್ಗೆ.
ತೋರ್ಸು ತೋರ್ಸು.
ಸಮೋಸ ಒಂದು ಕೊಡು, ಸಮೋಸ ಒಂದು ಕೊಡು.
ಅಲ್ಲ ಇಷ್ಟೊತ್ತು ಕೂತಿದೀವಲ್ಲ, ನೀನ್ ಬಂದ್ಬಿಟ್ಟು ನೋಡ್ದ ಹೆಂಗ್?
ಏ ನೀವ್ ಯಾರೋ ಗೊತ್ತೇ ಇಲ್ಲ ನನಗೆ.
ಸುಳ್ಳು ಹೇಳ್ಬೇಡ ನೀನು.
ಕೆಲಸ ಮಾಡ್ಸ್ಕೊಳ್ಳೋರ್ಗು ಮಾಡ್ಸ್ಕೊಂಡ್ ನೀನ್ ಹಿಂಗ್ ಅಂತೆಲ್ಲ.
ಹಿಂಗ್ ಹೇಳ್ಬಿಡ ನೀನು ಸೆಂಟ್ರಲ್ಲಿ.
ಇವಾಗ ಅಲ್ಲಿ ಕೆಲಸ ಮಾಡ್ತೀರಿಲ್ವ ಅಣ್ಣ?
ಎಲ್ಲಿ?
ಬೇಕ್ರಿ ಹತ್ರಕ್ಕೆ ಹೋಗಿರಿ ಅಂತಂದೆ.
ಯಾರು ಹೇಳಿದ್ದು?
ನೀನೇ ಅಲ್ಲಣ್ಣ.
ಇದೇ ಕಣ ಹಿಂಗಂತೆ ಮಲ್ಗಿದ್ದ ಇಷ್ಟೊತ್ತು.
ನನ್ನ ಹೆಸರು ನಂಗದ್ರೆ?
ಏನ್ ನಿನ್ನ ಹೆಸರು ಹೇಳ್ಬಿಟ್ಟು ನೀನು?
ಹೇಳಣ್ಣ ನನ್ನ ಹೆಸರು.
ನಾಗೇಶಣ್ಣ ತಾನೆ?
ನನ್ನ ಹೆಸರು ಮೋಹನ ಅಂತ. ನನ್ನ ಹೆಸರು ಮೋಹನ ಅಂತ.
ಮೋಹನಾನ ರಕ್ತ ಕಣ್ಣೀರು ಮೋಹನಾನ.
ಆಯ್ತು ಕೊಡ್ಸ್ಬಾ ಇಲ್ಲಿ. ಅಲ್ಲಣ್ಣ ಬರ, ಏ ಅಲ್ಲೇ ಕೆಲಸ ತುಕ್ಕೊಂಡ್ ಬರ.
ಏ ಅಣ್ಣ ನೀವ್ ಯಾರೋ ಗೊತ್ತೇ ಇಲ್ಲ, ಯಾಕಣ್ಣ ಈ ಥರ ಹಿಂಸೆ ಕೊಡ್ತಾ ಇದ್ದೀರಾ?
ನಾವು ಕೊಡ್ತೀನಿ ಅಂತ ಕರೆದ್ಬಿಟ್ಟು ಹಂಗ ಅನ್ಬಾರ್ದು.
ಅಣ್ಣ ನೀವ್ ಯಾರೋ ಗೊತ್ತಿಲ್ಲ ಅಣ್ಣ ನಮ್ಗೆ, ನಿಜವಾಗ್ಲೂ ಗೊತ್ತಿಲ್ಲ.
ಇವಾಗ ಅಷ್ಟೇ ಮಧ್ಯಾಹ್ನ ಕೆಲಸ ಮಾಡ್ತಿರ್ಲಿಲ್ಲ ಅಣ್ಣ?
ಅಣ್ಣ ಯಾರಣ್ಣ ಇವರು? ಯಾರೋ ಅವ್ರು
ನಾವು ಅವ್ರ ಕೇಳ್ತಿ, ನಾವು ಗೊತ್ತಿರೋರು ನಮ್ಮನ್ ಬಿಟ್ಟು ನೀನ್ ಅವ್ರ ಕೇಳ್ತಿಯಲ್ಲ.
ಸುಮ್ಮನೆ ಬ್ಲ್ಯಾಕ್ ಮನಿ ಹಾಕೋಣ, ಸುಮ್ಮನೆ ಬ್ಲ್ಯಾಕ್ ಮನಿ ಹಾಕೋಣ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಬ್ಯಾಟ್ಮನ್ ಯಾಕಣ ಮಾಡೋಣ ನಿಮ್ಗೆ?
ಹಂಗಂದ್ರೆ ಏನಣ್ಣ? ಬಾ ಬಾ ಪಪ್ಸ್ ಹೇಳ್ ಬಾ, ಆಯ್ತು.
ಮಧ್ಯಾಹ್ನ ಊಟ ಕೊಡ್ತೀನಿ ಅಂದ್ಬಿಟ್ಟು ಅರ್ಧ ದಾರಿ ಕೈ ಬಿಟ್ಕೊಂಡು ಹೋಗಿದ್ದೆ ನೀನ್. ಬಾಯ್ಲಿ
ಬಾ ಬಾ ಪಪ್ಸ್ ಕೊಡ್ಸು. ಏನ್ 50 ರೂಪಾಯಿ
ಗೊತ್ತಿಲ್ಲ ಅಣ್ಣ ನಿಜವಾಗ್ಲೂ.
ನಾವು ಕೆಲಸ ಮಾಡಿದ್ರೆ ಬಾಣ.
ಅಲ್ಲೇ ಟೀ ಅಂಗಡಿಯವ್ರು ಕೇಳೋಣ, ದಿನ ಬರ್ತೀವಿ ಇಲ್ಲಿಗೆ. ದಿನ ಬರಲ್ಲ ಕೇಳೋಣ ಬಾ ನಿನ್ಗೆ. ಬಾ
ಯಾರೋ ಗೊತ್ತಿಲ್ಲ ಅಣ್ಣ.
ಸರಿ ಆಯ್ತು ಬಾ.
ಬಾ ಅಲ್ಲ ಬೇಕ್ರಿ ಅಣ್ಣ ಕೇಳೋಣ ಬಾರಣ್ಣ ನೀನು.
ಪಪ್ಸ್ಗೆ ನೀವು ಇಷ್ಟೊಂದು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದೀರಲ್ಲ.
ಓ ಏನ್ ಹಂಗಂದ್ರೆ ನಮ್ಗೆ ಆಯ್ಕೊಂಡ್ ತಿಂತ ಇದೀವಿ ಅಂತ ಅದು ಹೇಳ್ತಿದ್ದೆ ನೀನು.
ಅಣ್ಣ, ನೀವು ಯಾರೋ ನಿಜವಾಗ್ಲೂ ಗೊತ್ತಿಲ್ಲ ಅಣ್ಣ ನಿಮಗೆ.
ಅಲ್ಲಿ ಬೇಕ್ರಣ ಕೇಳೋಣ ಬಾ, ದಿನ ಬತ್ತೀವಲ್ವಾ
ನನ್ ಕೇಳೋಣ, ನಾನು ಇದು ಪರಿಚಯ.
ಬಾ. ಮತ್ತೆ ಇಬ್ರು ಕೇಳೋಣ. ನೀನೇನು ಇಲ್ಲಿ ಹೋಗ್ಬಿಟ್ರೆ ನೀನು 150 ರೂಪಾಯಿ ಓನರ್ ಕೊಟ್ಟವನೆ, ಏನಂತ ತಿನ್ಕೊಳ್ಳಿ ಅಂದ್ಬಿಟ್ಟು
ನೀನ್ ನೋಡಿದ್ರೆ ಗಾಡಿ ಎತ್ತಿ ಕೈ ಕೊಟ್ಬಿಟ್ಟು ಹೋಯ್ತಾ ಇದೆಯಾ ಸ್ಟ್ರೈಟ್ ಆಗಿ.
150 ರೂಪಾಯಿ ಹೊಡಿಯಕ್ಕೆ ಹಿಂಗೆ ಮಾಡ್ತೀಯಲ್ಲ ನೀನು.
ಹೆಂಗಣ್ಣ ಇವೆಲ್ಲ?
ಅಣ್ಣ, ನೀವು ಯಾರೋ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ.
ನೋ ಬೆಳಗ್ಗೆ ಸಿಕ್ಕುವ ನಾವು ಅಲ್ಲಿ ಕೆಲಸ ಮಾಡತ್ತವು.
ನೀನೇನಂದೆ, ಮಧ್ಯಾಹ್ನ ಊಟ ಕೊಡ್ಸಕ್ಕಾಗಲ್ಲ, ಓನರ್ ಕೊಡ್ತಾನೆ, ಕೊಟ್ಟಿದ ತಕ್ಷಣ ಬರೋಣ, ಇಲ್ಲಿ ಬೇಕಾದ್ರೆ ತಿನ್ಕೊಂಡು ಹೋಗೋಣ ಅಂದೆ ತಾನೆ. ಅರ್ಧ ಗಂಟೆ ಆಯ್ತು ನಾವು ಕಾಯ್ತಾ ಇದೀವಿ ನಿನ್ಗೋಸ್ಕರ.
ಬಾ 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 ಬಾ, ನಂಗೆ ಹೊಟ್ಟೆ ಹಸಿದವ್ರು ಬಾ, ಮಧ್ಯಾಹ್ನ ಊಟ ಬೇರೆ ಮಾಡಿಲ್ಲ ಬಾ, ಕೊಡಿಸ್ಬಿಟ್ಟು ಹೋಗ್ಬಿಡಪ್ಪ ನೀನು. ಆಯ್ತು.
ಆಯ್ತು
ಏನು ಪಂಪ್ತಿತ್ತೀರಣ್ಣ?
ಹಾ ಪಪ್ಸ್ ಕೊಡ್ಸ್ ಮತ್ತೆ ಹೇಳಿಲ್ವ ಅಲ್ಲಿ ಓನರು ಓನರು.
ಆಡಿಸ್ತವನ್ರು ಎಲ್ರನ್ನೂ ಚೆನ್ನಾಗಿ ಆಡಿಸ್ತವನೆ, ನಿಮಗ್ ಅರ್ಥ ಆಗ್ತಾ ಇಲ್ಲ ಹುಚ್ಚು ನನ್ ಮಕ್ಕಳ್ರ.
ಅಣ್ಣ, ಯಾರೋ ನೀವು ಯಾರು ನಿಜವಾಗ್ಲೂ ಗೊತ್ತಿಲ್ಲ.
ಅಣ್ಣ ಇರೋಣ.
ನೀವು ಏನೋ ನೀವು ಕೇಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ನಾನು.
ಕೇಳ್ತಾ ಇದೀರಲ್ಲ ಅಣ್ಣ, ನೀನ್ ಕೊಡ್ತೀನಿ
ಏನ್ ಭಿಕ್ಷೆ ಬರ್ತಾ ಇದೀವಿ
ಅಣ್ಣ,
ಅಂದಿದ್ಕೆ ಬಂದಿದ್ದೀವಿ ನಾವು.
ಅಂತಿದ್ಯಾ ಭಿಕ್ಷೆ ಬರ್ತಾ ಇದೀವಿ ಅಂತಿದ್ಯಾ ನೀನು?
ನೀವು ಯಾರೋ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಅಣ್ಣ. ಅಣ್ಣ, ಪಪ್ಸ್ ಅಂತ ಎರಡು ಕೊಡಿ ಅಣ್ಣ.
ನೋ ಇರೋಣ, ನಮಗ್ ಓನರ್ ಕೊಡ್ತೀವಿ ಕೊಡು ಅಂತ ಹೇಳಿದ್ರಲ್ಲ, ಆ ದುಡ್ಡಲ್ಲಿ ಕೊಡ್ಸು.
ಯಾವ ಓನರ್ ಅಣ್ಣ? ಯಾವ ಓನರ್ ಹೇಳಿ? ಓನರ್ ಯಾರು?
ಮನೆ ಓನರು
ಮನೆ ಓನರ್ ಫೋನ್ ಮಾಡಿ ಕೇಳಿ,
ಅಣ್ಣ. ಪ್ಲಂಬರ್ ಕೆಲಸ ಮಾಡಿಲ್ವಾ? ಪ್ಲಂಬರ್ ಕೆಲಸ ಮಾಡಿಲ್ವಾ?
ಎಲ್ರನ್ನೂ ಚೆನ್ನಾಗಿ ಆಡಿಸ್ತಾ ಇದೀಯ.
ಫೋನ್ ಮಾಡಿ ಕೇಳೋಣ ಓನರ್ ಯಾರು ಅವರು.
ಫೋನ್ ಏನಣ್ಣ ಕಣ್ಣೆದ್ರಿಗೆ ಹೇಳೋರು, ನೀನ್ 150 ರೂಪಾಯಿ ಹೊಡಿಯಕ್ಕೆ ಹಿಂಗ್ ಆಡ್ತೀಯಲ್ಲ ಅಣ್ಣ.
ಅಯ್ಯೋ, 150 ಫೋನ್ ಮಾಡಿ ಕೇಳಿ, ಯಾರು ಓನರ್ ಯಾರು ಅಂತ ಕೇಳೋಣ.
ಓನರು ಗೊತ್ತಿಲ್ವಾ? ಓಲಿ 150 ರೂಪಾಯಿಗೆ ನಾವ್ ಗೊತ್ತಿಲ್ಲ ಅಂದ್ರೆ ಪರವಾಗಿಲ್ಲ, ನಿನ್ ಓನರೇ ಗೊತ್ತಿಲ್ಲ ಅಂತೀಯಲ್ಲ ಅಣ್ಣ.
ಮತ್ ಕೆಲ್ಸ ಹೆಂಗಣ್ಣ ಮಾಡ್ದ ಮತ್ತೆ ನಾವು?
ಸಬಸ್ ಅಣ್ಣ ನೀನು.
ಅಲ್ಲ, ಫೋನ್ ಮಾಡಿ ಕೇಳಿ ಅಣ್ಣ.
ಹಿಂಗ್ 150 ಬೇಕಾ ಬೇಕಾದ್ರೆ ಇಟ್ಕೋ, ಬೇಡ ನಮ್ಗೆ.
ನಾನು
ಅದ್ಬಿಟ್ಟು ನೀನ್ 150 ರೂಪಾಯಿಗೆ ಈ ತರ ಹೇಳ್ತೀಯಲ್ಲ ಅಣ್ಣ ನೀನು.
ಅಣ್ಣ ಫೋನ್ ಮಾಡಿ ಕೇಳಿ ಅಣ್ಣ, ಯಾರು ಯಾರು ಕೊಟ್ಟಿದ್ದೀರಾ ಏನು ಸ್ವಲ್ಪ ಕ್ಲಿಯರಿಟಿ ಆಯ್ತಾ?
ನಿನ್ಗೆ ನಾವು ಜೊತೆಲೆ ಮಾಡಿದ್ವಲ್ಲ ಅಣ್ಣ ಕೆಲ್ಸನ.
ಓ ನೀವು ಇಷ್ಟೊತ್ತು ಕಾಯ್ಕೊಂಡ್ ಕೂತ್ಕೊಂಡು ನೀವು ಟೀ ಅಂಗಡಿ ಹತ್ರ ಹೋಗಿರೋ ಬರ್ತೀನಿ ಅಂತ ಹೇಳ್ಬಿಟ್ಟು ಮಾಸ್ಕ್ ಹಾಕೋ ಓಡಾಡ್ತಿದ್ಯ, ಅವಾಗೆ ಡೌಟ್ ಬಂತಿದ್ಯಾ, ಯಾಕೆ ಮಾಸ್ಕ್ ಹಾಕೋ ನೀವು ಅಣ್ಣ ಅಂತ.
ಅಯ್ಯೋ, ನಾವು ಯಾವಾಗ
150 ರೂಪಾಯಿ ಮಾಸ್ಕ್ ಹಾಕೋ ಓಡಾಡ್ತಿದ್ಯಲ್ಲ
ಇದೆ ಒಂದು ನಿಮಿಷ ಅಣ್ಣ. ನಾನು 4-5 ದಿನದಿಂದ ಇಲ್ಲಿಗೆ ಬರ್ತೀನ ಬರಲ್ವ ಅಣ್ಣ?
ಅಣ್ಣ. ದಿನ ಬರಲ್ವೇನಣ್ಣ ಇಲ್ಲಿ ಟೀ
ಇರು
ನಾನು ಬಂದು
ಕುಡಿಯಕ್ಕೆ?
ಅಣ್ಣ, ಏನಂದ್ರಣ್ಣ ಯಾಗ್ಲೇ ಇದು?
ನಾನು ಪುಸ್ತಕ ತಗೋತೀನಿ. ಯಾರ?
ಹಾ, ಫಸ್ಟ್ ಟೈಮ್ ಬಂದಿದ್ ನೀವು ಇಲ್ಲಿಗೆ ಅಂತ ಹೇಳ್ದೆ ಆಗ್ಲೇ.
ನೀವು ಮಾಸ್ಕ್ ಹಾಕೊಂಡ್ ಬರ್ತಿದ್ರೆ ಇಲ್ಲಿ ಅವ್ರಿಗೆ ಹೆಂಗ್ ಗೊತ್ತಾಯ್ತದ?
ನಾನು 4-5 ದಿನ ಅಷ್ಟೇ, ಆವತ್ತಿಂದ ಇಲ್ಲಿ ಬರ್ತಾ ಇರ್ಲಿಲ್ಲ
ನಾಲ್ಕೈದು ನೋಡ್ರ ಈಗ ತಾನೇ ಬರ್ತಾನೆ
ಅಣ್ಣ.
ಈಗ ಚೇಂಜ್ ಮಾಡಿದೆ, ಈಗ ಚೇಂಜ್ ಮಾಡಿದ್ಯಾ?
ಇರ್ಲಿಲ್ಲ. ನಾವು 150 ರೂಪಾಯಿ ಬೇಕಾ ನಿನ್ಗೆ ಹೇಳು, ನಾವು ಓನರ್ ಹತ್ರ ಈಸ್ಕೊಂಡು ಅಂತ ಹೇಳ್ತೀವಿ. ಅದನ್ನ ಬಿಟ್ಟು ನೀನು ಹಿಂಗಂತೆಲ್ಲಣ್ಣ.
ಕೊಟ್ಟೆ ಇಲ್ಲ ಅಂತ ಸುಳ್ಳು ಹೇಳ್ತೀರಣ್ಣ.
ಹೋಗ್ಲಿ ಅಣ್ಣ, ಏನು ಪಪ್ಸ್ ತಿಂತೀರ ಅಣ್ಣ, ತಗೊಳ್ಳೋಣ.
ಈಗ ಹೋಗ್ಲಿ ಅಂತಂದ್ರೆ ನಾವು ಭಿಕ್ಷೆ ಬೇಡಣ, ಭಿಕ್ಷೆ ಅಂತ ಬೇಡ ನಮ್ಗೆ.
ಹಂಗಲ್ಲ ಅಣ್ಣ,
ಏನ್ ಭಿಕ್ಷೆ ಆಗ್ತಿದೆ ನೀನು ಹೋಗ್ಲಿ ಅಂತಿದೆ ನೋಡಲ್, ಹೋಗ್ಲಿ ಅನ್ನೋದು ಮತ್ತೆ ನಮಗ್ ಓನರ್ ಕೊಟ್ಟಿದ್ ಕೊಡೋಣ, ಇಲ್ಲ ಕ್ಯಾಶ ಕೊಡಪ್ಪ ನಮ್ಗೆ.
ಆಗ್ಲಿ ಹೋಗ್ಲಿ ತಗೊಳ್ಳಿ ಅಣ್ಣ. ನೀವು ಪಪ್ಸ್
50 ಬರ್ಬೇಕು, 100 ರೂಪಾಯಿ ಕೊಡು.
ಪಪ್ಸೆ ತಗೊಳ್ಳಿ.
ಬೇಡ ಪತ್ ಬೇಡ, ಕ್ಯಾಶ ಕೊಡು,
ಇಲ್ಲ ಕ್ಯಾಶ್ ಬೇಕು.
ಕಾಸಿಲ್ಲ ಅಣ್ಣ ನಮ್ಮ ಹತ್ರ ಇಲ್ಲ ಅಣ್ಣ.
ನಾವು ತಗೊಂತೇವೆ.
ಮತ್ತೆ ಓನರ್ ಕೊಟ್ಟಿದ್ದೆ
ನೋಡ್ದ ಈಗಷ್ಟೇ ಹೋಗ್ಲಿ ತಗ ಅಂತ ಅಂದ್ಬಿಟ್ಟು ಹೇಳ್ತೀಯ.
ಅಲ್ಲ, ಪಪ್ಸ್ ತಗೊಳ್ಳಿ, ಪಪ್ಸ್ ತಗೋತೀನಿ ಅಂದ್ರಲ್ಲ.
ನಾವು ಪಪ್ಸ್ ತಿನ್ನೋಣ ಅಂತ ಬಂದ ಫ್ರೆಂಡ್ಲಿ ಆಗಿ, ನೀನ್ ಒಳ್ಳೆ ತಿರ್ಪೆ ಎತ್ತವ್ರು ಬಿಟ್ಟು
ನನ್ನ ಟೈಮೇ ಸರಿ ಇಲ್ಲ. ಇವ್ರು ಯಾರೋ ಗೊತ್ತಿಲ್ಲ, ಇವರು ನನ್ನ ಹಿಡ್ಕೋತವ್ರಲ್ಲ
ನಾವು ನಿನ್ಗೆ 150 ಬೇಕಾ ಬೇಕಾದ್ರೆ ಬಿಟ್ಬಿಡ್ತೀನಿ.
ಅಣ್ಣ, ನಿನ್ನ ಯಾಕಣ್ಣ ನಾವು ಹಿಡ್ಕೊಳ್ಳೋಣ?
ಅದ್ಬಿಟ್ಟು ಈ ತರ ಗೊತ್ತಿಲ್ಲ ಅಂತ ಡ್ರಾಮಾ ಮಾಡಬೇಡ.
ಅಣ್ಣ. ನಾನು 150 ಬೇಕು ಅಂತ ಹೇಳ್ತಾ ಇಲ್ಲ ಅಣ್ಣ. ನಿನಗೆ ನೀವು
ಮೊದ್ಲು ಸಿನಿಮಾಲ್ ಆಕ್ಟಿಂಗ್ ಮಾಡ್ತಿದ್ದಣ್ಣ ನೀನು, ಸಿನಿಮಾಲ್ ಆಕ್ಟಿಂಗ್ ಮಾಡ್ತಿದ್ದಣ್ಣ ನೀನು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಣ್ಣ, ನೀವು ಯಾರೋ ಗೊತ್ತಿಲ್ಲ, ನೀವು ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ.
ಅಷ್ಟ್ ಚೆನ್ನಾಗಿ ಮಾಡ್ತಾ ಇದೆಯಾ ಕಣ ನೀನು ಆಕ್ಟಿಂಗ್.
ನಾವು
ಕನ್ಫ್ಯೂಸು ಏನ್, ನಾನ್ ಚಿಕ್ಕ ಚಿಕ್ಕ ಮಕ್ಳೇನಣ್ಣ ಕನ್ಫ್ಯೂಸ್ ಮಾಡ್ಕೊಳಕ್ಕೆ? ನನಗೂ ಮದುವೆ ಆಗ್ಬಿಟ್ಟು 2 ಮಕ್ಳವೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು.
ತೋರ್ಸು ತೋರ್ಸು, ತೋರಿಸ್ತೀನಿ ತೋರಿಸ್ತೀನಿ.
ಮಾಡ್ಕೊಬಿಡ್ತೀವ
ನಾವು ಗಾಡಿ ನಂಬರ್ ನೋಡ್ಕೊ ಬಂದು ನೀ ಎಲ್ಲಿ ಹೋಗ್ಬಿಡ್ತೀಯ ಅನ್ಬಿಟ್ಟು.
ಮಧ್ಯಾಹ್ನ ಈ ಒಂದ್ ಅವರ್ ಐತಿ ಕೇಳ್ಬೇಕಾದ್ರ ಅಣ್ಣ.
ಹಾಗೆ ಸುಳ್ಳು ಹೇಳ್ಬೇಕು ಮತ್ತೆ 150 ರೂಪಾಯಿ ಹೇಳ್ಬೇಕಾ ನಾವು ಸುಳ್ಳು?
ಅಣ್ಣ ಓನರು 150 ರೂಪಾಯಿ ಕೊಟ್ಟವ್ರೆ, 3 ಜನ ಇದೀರಪ್ಪ 55 ರೂಪಾಯಿ ಏನಂತ ತಿನ್ಕೊಳ್ಳಿ ಅಂತ. ಈ ವಯ್ಯ ಹೋಗಿರಿ ಟೀ ಅಂಗಡಿ ಹತ್ರಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಬಂದಿದ್ದಾನೆ.
ಅರ್ಧ ಗಂಟೆ ಆಯ್ತು ನಾವು ಕಾಯಿಸಿ.
ಮಾಸ್ಕ್ ಹಾಕೊಂಡ್ ಬಂದಿದ್ದಾನೆ, ಮತ್ತೆ ನೀನ್ ಯಾರು ಗೊತ್ತಿಲ್ಲ ಅಂತ ಡ್ರಾಮಾ ಮಾಡ್ತಾನಲ್ಲ. ಬರೀ 150 ರೂಪಾಯಿ ಹಿಂಗ್ ಮಾಡ್ಯಾರ.
ನೋಡಿ ಮತ್ತೆ ಏನಾರ ಜಾಸ್ತಿ ಆದ್ರೆ ಏನ್ ಮಾಡಿ, ಏನಾರ ಜಾಸ್ತಿ ಆದ್ರೆ ಏನ್ ಮಾಡಿ.
ಎಲ್ರನ್ನೂ ಚೆನ್ನಾಗಿ ಆಡಿಸ್ತವನೆ.
ಟೀ ಕೊಡೋರು ನೋಡಿದ್ರೆ
ಅಣ್ಣ ಇವ್ರು ಯಾರು ನಿಜವಾಗ್ಲೂ ನಮ್ಗೆ ಗೊತ್ತಿಲ್ಲ ಅಣ್ಣ.
ಮತ್ ಮಾಸ್ಕ್ ಯಾಕೆ ಹಾಕ್ತೀನಿ?
ಹಾ
ಮಾಸ್ಕ್ ಯಾಕಣ?
ಮಾಸ್ಕ್ ಹಾಕೊಂಡ್ ತಪ್ಪಿಸ್ಕೊ ಓಡಾಡ್ತಿರೋದು ಇವ್ರು.
ಯಾವಾಗ ಹಾಕ್ತೀನಿ ಅಣ್ಣ, ಸ್ವಲ್ಪ ನಾನು
ನಾವು ನಾವಿಲ್ಲಿ ಎಲ್ಲಿ ಕಾಣಿಸ್ಬಿಟ್ಟು ಹಿಡಿದು ಬಿಡ್ತೀವ ಅಂತ ಮಾಸ್ಕ್ ಹಾಕೊಂಡು ಓಡಾಡ್ತಾ ಇದೀಯ.
ಮಾಸ್ಕ್ ಹಾಕಿ ಡೈಲಿ ಹಾಕ್ತೇನೆ ಅಣ್ಣ ಮಾಸ್ಕ್. ನಾನು ಸ್ವಲ್ಪ ಧೂಳು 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 ಬೀಳಿದ್ರೆ ಸ್ವಲ್ಪ ನನ್ಗೆ ಅಲರ್ಜಿ,
ಹಂಗಂತೀರ ಮಾಸ್ಕ್ ಹಾಕೋ ಓಡಾಡ್ತಾವ್ರ ಅಂದ್ರೆ ಲೆಕ್ಕ ಹಾಕಿ ನೋಡಿದ್ರ ಧೂಳ್ ಬೀಳ್ತದ ಅಣ್ಣ. ಇಲ್ಲಿ ಯಾರಿಗೂ ಬರ್ದಿರೋ ಧೂಳು ಇವ್ರಿಗೆ ಬೀಳ್ತದೆ ಅಣ್ಣ.
ಸ್ವಲ್ಪ ಡಸ್ಟ್ ಅಲರ್ಜಿ ಅಂತ.
ಏನಣ್ಣ ಹಿಂಗ್ ಮಾಡ್ರಿ 150 ರೂಪಾಯಿಗೆ ಮನ್ಸಾಕ್ಷಿ ಅದೇನಣ್ಣ ನಿಮ್ಗೆ?
ಅಣ್ಣ ನೀವು ಯಾರೋ ನಮ್ಗೆ ಗೊತ್ತಿಲ್ಲ ಅಣ್ಣ.
ಅಣ್ಣ ಈಗ ತಾನೇ ತಿನ್ಬಿಡು ಆಯ್ತು ಹೋಗ್ಲಿ ಕೊಡಿಸ್ಬಿಡ್ತೀನಿ ಅಂತ ಈಗ ನೀವು ಯಾರು ಅಂತಾನೆ ಗೊತ್ತಿಲ್ಲ ಅಂತ
ಮಧ್ಯಾಹ್ನ ಊಟ ಮಾಡಿಲ್ಲ
ಸರಿ ಆಯ್ತು ತಗೊಳ್ಳಿ ಅಣ್ಣ, ತಗೊಳ್ಳಿ.
ಇದಾನ. ಆಯ್ತು
ನೋಡ್, ಸರಿ ಆಯ್ತು ತಗೊಂಡ್ರೆ ಅದನ್ನ ಫಿಕ್ಸ್ ಆಗ್ತಾವ್ರೆ ಅಣ್ಣ. ನಮ್ ದುಡ್ಡು ಓನರ್ ಕೊಡ್ಬೇಕಾಗಿರೋದು ಹೇಳು.
ಇಲ್ಲಿ ನೋಡಿ ಹಂಗಂದ್ರೆ ಹಂಗಂತಾರೆ.
ನೀನು ಸ್ಟಾರ್ಟಿಂಗ್ ಬಂದಿಟ್ಟಿಗೆ ಸರಿ ತಗೊಳ್ರಪ್ಪ ಅಂದ್ರೆ ಪರವಾಗಿಲ್ಲ, ಗೊತ್ತಿಲ್ಲ ಅದಿಲ್ಲ ಅಂತ ಅಂದ್ಬಿಟ್ರೆ ನೀನು
ಹಂಗಂದ್ರೆ ಅವ್ರಿಗೆ ಹೇಳಿದ್ರೆ ಏನ್ ಪ್ರಯೋಜನ?
ಪಪ್ಸ್ ತಗೋತೀರಾ ತಗೊಳ್ಳಿ ಅಣ್ಣ.
ಸರಿ ಓನರ್ ಫೋನ್ ಮಾಡು,
ಪಪ್ಸ್ ತಗೊಳ್ಳಿ ನೀವು ತಗೊಳ್ಳಿ,
ಓನರ್ ಫೋನ್ ಮಾಡೋಣ, ಅವ್ರ ಹತ್ರನೇ ಹೇಳ್ಬಿಟ್ಟು 55 ನಮ್ಮ ಹತ್ರ ಎಲ್ಲಿ ಕೊಟ್ಟೆ ನಂಬರು?
ನೀವೇ ಫೋನ್ ಮಾಡಿ ಅಣ್ಣ ಅವ್ರಿಗೆ.
ನೀನ್ ಮೇಸ್ತ್ರಿ,
ನೀನ್ ತಾನೇ ಮೇನ್ ಮೇಸ್ತ್ರಿ ಅಂತ ಕರ್ಕೊಂಡ್ ಬಂದಿದ್ದೆ, ನಾನು ಕೊಡಿಸ್ತೀನಿ ಬಾ ನಿನ್ಗೆ ಯಾಕೆ ಊಟ ತಿಂಡಿ ಎಲ್ಲ ಕೊಡಿಸ್ತೀನಿ ಅಂತ ಕರ್ಕೊಂಡ್ ಬಂದಿದ್ದು ನೀನ್ ತಾನೇ ನಮ್ನ.
ಅಣ್ಣ ನನ್ನ ಕೈಲಾಯ್ತಾ ಇಲ್ಲ.
ನೀನ್
ಎಲ್ಲೋ ಮಾಡ್ತಾರೆ ಬಿಲ್ಡಿಂಗ್ ಕರ್ಸ್ ಕೆಲಸ ಕೊಡಿಸ್ತೆ, ಕೆಲಸ ಕೊಟ್ಟನಲ್ಲ ದೇವ್ರು ಅಂತ ನಿನ್ನ ನಂಬಿದ್ರೆ ನೀ ತರ ಮಾಡ್ಬಿಡೋದ ಸೆಂಟ್ರಲ್ಲಿ ಲಾಸ್ಟ್ ಅಲ್ಲಿ.
ಬರೀ 150 ರೂಪಾಯಿ ಹೆಂಗ್ ಮಾಡೋದು ನೋಡಿ.
ಏನು ಪಪ್ಸ್ ತಿಂತೀರಾ ತಗೊಳ್ಳಿ ಅಣ್ಣ.
ಹಂಗ ಹೇಳಿದ್ರೆ ಏನಣ್ಣ ಭಿಕ್ಷೆ ಬಿಡ್ತಿದೀವಿ ಅಣ್ಣ ನಾವು.
ಈಗ ತಗೊಳ್ಳಿ ಪಪ್ಸ್ ತಗೊಳ್ಳಿ,
ಏ ಸುಮ್ಮನಿರಣ್ಣ, ನಿಂಗೆ ಬೇಕಾದ್ರೆ 150 ರೂಪಾಯಿ ನಾನೇ ಕೊಟ್ಬಿಡ್ತೀನಿ.
ಪಪ್ಸ್ ತಗೊಳ್ಳಿ ಅಣ್ಣ ಹೋಗ್ಲಿ.
ಬಿಡೋಣ ಹೋಗ್ಲಿ,
ಅಲ್ಲೋಡಲ್ಲಿ ಕೊಟ್ಟು ತಗೊಳ್ಳಿ. ಇಷ್ಟೊತ್ತೆಲ್ಲ ಗೊತ್ತಿಲ್ಲ ಅಂದವ್ರಿಗೆ ಹೆಂಗ್ ಕೊಡಿಸ್ಬಿಡ್ತೀನಿ ನೀನು?
ಅದ್ ಹೆಂಗ್ ಕೊಡಿಸ್ಬಿಡ್ತೀಯ?
ಈಗ ನೋಡಿ ಅಣ್ಣ ಗೊತ್ತಿಲ್ಲ ಅಂತಾರೆ, ಗೊತ್ತಿಲ್ಲದವ್ರಿಗೆ 55 ರೂಪಾಯಿ ಕೊಟ್ಬಿಡ್ತಾರ. ಆಯ್ತು ಕ್ಯಾಶ್ ಕೊಡೋಣ ಸುಮ್ಮನೆ ಬೇಡ. ಈ ತರ ಮೋಸ ಮಾಡ್ತಾರೆ ಆಡಾಗ್ಲೆ
ಹಾಂ ಪಪ್ಸ್ ತಗೊಳ್ಳಿ ಅಣ್ಣ, ತಿನ್ನಿ
ನೋಡಿ ಬಂದ ತಕ್ಷಣ ಕೊಡಿಸ್ಬೇಕು ತಾನೆ.
ಪಪ್ಸ್ ತಿನ್ನಿ ತಗೊಳ್ಳಿ
ನಾವ್ ಕೇಳ್ದ ತಾನೆ.
ಮತ್ತೆ ಗೊತ್ತಿಲ್ಲ ಅಂತ ಹೆಂಗಂದೆ ನೀನ್? ಗೊತ್ತಿಲ್ವಾ ನಾವು 150 ರೂಪಾಯಿ ಗೊತ್ತಿಲ್ಲ ಅಂತೀಯಲ್ಲ ಅಣ್ಣ ನೀನು.
ಅಣ್ಣ. ನಿಜವಾಗ್ಲೂ ನೀವು ಯಾರು ಅಂತ ಗೊತ್ತಿಲ್ಲ ಅಣ್ಣ ನಂಗೆ. ಯಾಕಣ್ಣ ಹಿಂಸೆ ಕೊಡ್ತಾ ಇದ್ದೀರಾ
ಈ ಅವ್ರ ಕೆಲಸ ಮಾಡ್ಕೋಬೇಕಾದ್ರೆ ಮಾತ್ರ ಗ್ಯಾಪ್ನ ಇತ್ತು ನಾವು, ಇವಾಗ ಕೆಲಸ ಆದ್ಮೇಲೆ ಗ್ಯಾಪ್ನ ಇಲ್ಲ ನಾವ್ ಇವಾಗ
ಕೆಲ್ಸ ಆಗೋವರೆಗೂ ಅಣ್ಣ ರೀಲ್ಸ್ ಅಲ್ಲೆಲ್ಲ ನೋಡ್ತಾ ಇದ್ದೋಣ ಅಷ್ಟೇನೆ, ಇವ್ ಉಪಯೋಗಿಸ್ಕೊಂತಾರೆ ಅಂತ. ಫಸ್ಟ್ ಟೈಮ್ ಅಣ್ಣ ಡೈರೆಕ್ಟ್ ಆಗಿ
ಡೈರೆಕ್ಟ್ ಆಗಿ
ನೀವು? ಯಾಕೋ
ನೋಡೋಣ.
ನೋಡ್ತಾರ.
ಹಿಂಸೆ ಕೊಡ್ತಾ ಇದ್ದೀರಾ ಅಣ್ಣ ನಿಜವಾಗ್ಲೂ. ನಾನು ನೀವು ಯಾರು ಅಂತ ನಂಗೆ ಗೊತ್ತಿಲ್ಲ ಅಣ್ಣ. ನೀವು ಏನಾದ್ರು ಕನ್ಫ್ಯೂಸ್ ಮಾಡ್ಕೊಂಡಿದ್ರೆ, ನೀವು ಯಾರು ಅಂತ ಸ್ವಲ್ಪ ಏನಾದ್ರು ನೀವು ಕನ್ಫ್ಯೂಸ್ ಮಾಡ್ಕೊಂಡಿದ್ರೆ ಯಾರು ಅಂತ
150 ರೂಪಾಯಿ ಕೇಳಿದ್ರೆ ಹಿಂಸೆ ಅಂತೀಯಲ್ಲ ಅಣ್ಣ ನೀನು. ಅಣ್ಣ ನಾನ್ ರಾಜು ಗೊತ್ತಿಲ್ವಾ
ಇಲ್ಲ, ಚಾನ್ಸೇ ಇಲ್ಲ.
ಗೊತ್ತಿಲ್ಲ ಅಣ್ಣ ನನಗೆ.
ಅಣ್ಣ? ಬೆಳಗ್ಗೆಯಿಂದ ಒಟ್ಟಿಗೆ ಕೆಲಸ ಮಾಡಿದೀವಿ.
ಈಗ ನೋಡಿದ್ರೆ ಗೊತ್ತಿಲ್ಲ ಅಲ್ಲಿ.
ಅಣ್ಣ ಬೆಳಿಗ್ಗೆಯಿಂದ
ಇಲ್ಲಿ ನೋಡಿ, ಮಣ್ಣೆಲ್ಲ ಆಗದಲ್ಲ, ಪೈಪ್ ಅಗದ್ಬಿಟ್ಟು ಪೈಪ್ ಹಾಕ್ಬಿಟ್ಟು ಮಣ್ಣೆಲ್ಲ ಆಗದೆ.
ನಾನು ಈಗ ಹೋಗಿ ಸ್ನಾನ ಮಾಡ್ಕೊಂಡು ನೀನ್ ಅರ್ಧ ಗಂಟೆ ಬತ್ತೀಯ ಅಂದ್ಬಿಟ್ಟು ನಾವು ಗಾಡಿ ತಗೋ ಬಂದ ಇಲ್ಲಿಗೆ.
ನೀನ್ ಮೇಸ್ತ್ರಿ ತರ ಬಂದ್ಬಿಟ್ಟು ಹಿಂಗ್ ಒಂದ್ ದಮ್ ಮಾಡ್ದೆ, ಹೊಡೆದ್ಬಿಟ್ಟು ಹೊಂಟೋಗ್ಬಿಟ್ಟೆ. ಹಾ ಬಟ್ಟೆ ಕಂಬಿಟ್ಟು ಇಷ್ಟು ನಾಟಕ ಮಾಡ್ತೀಯಲ್ಲ ಅಣ್ಣ ನೀನು. ನಾವು
ಕೊಡಲ್ಲ ಅಂದಿರೋ ಬೇಜಾರಾಯ್ತಾ ಇರ್ಲಿಲ್ಲ ನಮ್ಗೆ, ನೀನ್ ನಾವ್ ಯಾರೋ ಗೊತ್ತೇ ಇಲ್ಲ ಅಂದ್ಬಿಟ್ರೆ ನಮ್ಗೆ ಭಾರಿ ಬೇಜಾರಾಗೋಯ್ತು. ನಾವು
ಸರಿ ಆಯ್ತು ಬಣ್ಣ, ಓನರ್ ಹತ್ರ ಮಾತಾಡ್ತೀವಿ ನಾವು. ನೀನೇ ಇಟ್ಕೋ 150 ರೂಪಾಯಿ, ಹೋದ್ರೆ ಹೋಗಲಿ, ಒಂದ್ ಹೊತ್ತಿಂದ ಹೊಟ್ಟೆ ಹಸ್ಕೊಂಡು ಇರ್ತೀವಿ ಪರವಾಗಿಲ್ಲ. ಈ ತರ ಮಾಡ್ತಾರೆ ಅಣ್ಣ ನೋಡಿ, 150 ರೂಪಾಯಿ ಹೆಂಗ್ ಹೋಯ್ತಾರೆ ಅಪ್ಪ ಇಂಥವ್ರು ಎಲ್ಲ. ನೆಕ್ಸ್ಟ್ ಟೈಮ್ ಏನಂಗ್ ಕರ್ದ ನೀನು ಹಾ ಸರಿ ಆಯ್ತು, ಪಪ್ಸ್ ಕೊಡ್ಸ್ ಬಾ, ಓಲೆ ಹೊಟ್ಟೆ ಹಸಿತದೆ.
ಟೈಮ್ ಸರಿ ಇಲ್ಲ ಬೋಣ.
ಇವಾಗ ಈಗೋ ಎಲ್ಲ ಕಂಟ್ರೋಲ್ ಮಾಡಕ್ ಆಗಲ್ಲ. ಹಲೋ ಗಾಡಿ.
ಅಣ್ಣ ಅಣ್ಣ ನೀವು ಯಾರೋ ಗೊತ್ತಿಲ್ಲ, ಸುಮ್ಮನೆ ಯಾಕಣ ಹಿಂಸೆ ಕೊಡ್ತೀವಿ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಪ್ರ್ಯಾಂಕ್ ಮಾಡ್ತಾ ಇರೋದು ಬನ್ನಿ.
ಬಾ ಬಾ ಇಲ್ಲಿ ಬಾ ಇಲ್ಲಿ,
ಏನು
ಸಾರಿ ಸಾರಿ,
ಕ್ಯಾಮ್ರಾ ಕ್ಯಾಮ್ರಾ ಐತೆ ಬಾ ಅಲ್ಲಿ.
ನಂಗೆ ಡೌಟ್ ಬಂತು ಹಂಗೂನು,
ಬಾಯ್ಲಿ ಬಾಯ್ಲಿ ಬಾಯ್ಲಿ.
ಬಾ ಬಾ ಐತೆ, ಗಾಡಿ ಹಾಕೊಡು ಬಾ, ಗಾಡಿ ಹಾಕೊಡು, ಓನರ್ ಕೊಡ್ತೀರಣ್ಣ ಕ್ಯಾಮ್ರಾ.
ನನಗೆ ಡೌಟ್ ಬಂತು ಅಣ್ಣ. ಏನು ಕ್ಯಾಮ್ರಾ
ಕೈಯಲ್ಲಿ ಹಿಡ್ಕೊ ಸಚಿನ,
ಕ್ಯಾಮ್ರಾ ನನ್ಗೆ ಅನ್ಕೊಂಡೆ ಅಣ್ಣ.
ಬಾ ಬಾ ಬಾ.
ಅಣ್ಣ ಅಣ್ಣ ತೂ ಯಪ್ಪ ಅಣ್ಣ, ಏನಣ್ಣ ಈ ಥರ?
ಕೈ ಕೊಡಿಲಿ. ಏನ್ ಹೆಸರು ನಿಮ್ದು?
ಅಣ್ಣ ನನ್ನ ಹೆಸರು ಮೋಹನ ಅಂತ.
ನಾಗೇಶಣ್ಣ ಅಲ್ವೇ?
ಇಲ್ಲ ಮೋಹನ ಅಂತ.
ಕ್ಯಾಮ್ರಾ ನೋಡಿ ಅಲ್ಲೇ ಇಟ್ಕೊಂಡಿದ್ದು.
ಯಪ್ಪ ನಾ ಹಂಗ ಡೌಟ್ ಬಂತು, ಏನ್ ಇವ್ರು ಈ ಟಿವಿಲಿ ತೋರಿಸ್ತಾರಲ್ಲ ಹಂಗೇನಾರ ಮಾಡ್ತಾವ್ರ ಅನ್ಕೊಂಡು.
ಪ್ರ್ಯಾಂಕ್ ಮಾಡಿದ್ ನಿಮ್ಗೆ. ನಾವು ಇಲ್ಲಿ ಬರೋದೇ.
ಅಯ್ಯೋ ಅಣ್ಣ, ನನ್ನ ಟೈಮಿಂಗ್ಸ್ ಇಲ್ಲ, ಹೋಗೋಣ. ಏನಣ್ಣ ನೀನು?
ಅಲ್ಲಿ ಕ್ಯಾಮ್ರಾಗ ಆಯ ನೀವು ಹೋಗ್ಲಿ, ಆಯ್ತು ಆಯ್ತು
ಆಯನ್ ಹೇಳಿ, ಸಬ್ಸ್ಕ್ರೈಬ್ ಆಗಿ ಕೇಳಿ ಚಾನಲ್ಗೆ, Ladders to sky.
ನಿಮ್ಮ ಚಾನಲ್ ಹೆಸರಣ್ಣ?
ನಿಮ್ಗೆ ಹೇಳಕ್ ಬರಲ್ಲ, ಹೇಳಿ.
ಹೇಳಕ ನನ್ನ ಕಾಲಕ್ಕೆ ಹೆದರ್ತಾ ಇದೆ, ಹೇಳಕ್ ಬರಲ್ಲ.
ಹೇಳಿ, ಪರವಾಗಿಲ್ಲ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ.
ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ the best.
ಹಾ
ನನಗೆ ಟಾರ್ಚರ್ ಕೊಟ್ಟಂಗೆ ಯಾರಿಗೂ ಟಾರ್ಚರ್ ಕೊಡೋಕೆ ಹೋಗ್ಬೇಡಿ.
ಬನ್ನಿ, ಆಯ್ತು, ಪಪ್ಸ್ ಕೊಡ್ಸಿ. ಬೇಡ ಹೋಗಿ,
ನಡಿಯೋಣ
ನಡಿಯೋಣ, ಹೋಗಿ ಇರ್ಲಿ ಹೋಗಿ, ಇರ್ಲಿ ಹೋಗಿ.
ಬೇಡ ಬೇಡ ಬೇಡ, ಹೋಗಿ ಹೋಗಿ, ಭಯ ಬೀಳ್ಬಿಟ್ಟು.
ಹಾ, ವಿಡಿಯೋ ಕಳಿಸ್ತೀರಾ ನಮಗೆ?
ಯೂಟ್ಯೂಬಲ್ಲಿ ಇರುತ್ತೆ.
ಯೂಟ್ಯೂಬಲ್ಲಿ ಹಾಕ್ತೀವಿ ನೋಡ್ಕೊಳ್ಳಿ, ಲ್ಯಾಡರ್ಸ್ ಟು ಸ್ಕೈ ಅಂದ್ಬಿಟ್ಟು.
ಯೂಟ್ಯೂಬಲ್ಲಿ ಹಾಕ್ತೀರಾ? ಯಾವಾಗ ಹಾಕ್ತೀರಾ?
ನಾಳೆ ಎಲ್ಲ ನಾಡಿದ್ದು ಹಾಕ್ಬಿಡ್ತೀವಿ.
ಹೌದಾ, ಸರಿ ನಡೀರಿ ಅಣ್ಣ.
ಇಲ್ಲ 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 ಇಲ್ಲ, ಬೇಡ ಹೋಗಿ,
ಏ ಇಲ್ಲ ಇಲ್ಲ, ಹೋಗಿ ಹೋಗಿ, ಇಲ್ಲ ಬೇಡ ಬೇಡ
ಏ ನಡೀರಿ ಅಣ್ಣ, ಇರ್ಲಿ.
ಬೇಡ ಬೇಡ ಹೋಗಿ,
ಹೋಗಿ, ಬೇಡ ಹೋಗಿ, ಇಲ್ಲ
ಏ ಇರ್ಲಿ ನಡೀರಿ.
ಇಲ್ಲ ಇಲ್ಲ ಬೇಡ.
ಬೇಡ ಹೋಗಿ
ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಅಷ್ಟೇ ಸಾಕು, ಹೋಗಿ.
ಹೋಗಿ ಹೋಗಿ, ಇಲ್ಲ
ಒಂದು ಪಪ್ಸ್ ತಿನ್ನಿ ಅಣ್ಣ, ನಡೀರಣ್ಣ.
ಇಲ್ಲ ಇಲ್ಲ ಬೇಡ ಬೇಡ ಬೇಡ, ಹೋಗಿ.
ಇಲ್ಲ ಪರವಾಗಿಲ್ಲ, ಹೋಗಿ ಆರಾಮ ಹೋಗಿ.
ನೀವೆಲ್ಲ ಅರ್ಜೆಂಟ್ ಇದ್ರು ಹೋಗಿ.
ನಾನಲ್ಲಿ ಕಾಫಿ ಕುಡಿಯೋಣ ಅಂತ ಒಂದು ಬಿಸ್ಕೆಟ್ ತಗೊಳ್ಳೋಣ, ಬೆಳಗಿಂದ ನಾನು ಮಧ್ಯಾಹ್ನ ಊಟ ಮಾಡಲಿಲ್ಲ.
ಬಾಣ ಬೇಕಾದ್ರೆ ತಿನ್ಬೇಡ, ಏನ್ ತಿಂತೀಯ ಬಾಣ, ಬಾಣ ಪರವಾಗಿಲ್ಲ, ಬಾ ತಿನ್ಬಾ, ಏನ್ ತಿಂತೀಯ
ಇರ್ಲಿ ಹೋಗೋಣ.
ಬನ್ನಿ, ಕಾಫಿ ಕುಡಿ ಬರ್ರಿ.
ಬಾಣ, ಇಲ್ಲೇ ಕಾಫಿ ಕುಡಿಯುವಂತೆ ಬಾ, ಆಯ್ತು ಬಾ ಬಾಣ, ಪರವಾಗಿಲ್ಲ, ಇಲ್ಲೇ ಕುಡಿಯುವಂತೆ ಬಾಣ.
ಇರ್ಲಿ ಅಣ್ಣ, ಅಲ್ಲ ಅಲ್ಲಿ ಹೋಗ್ತೀನಿ ನಾನು. ಇಲ್ಲ ಇಲ್ಲ ಬೇಡ ಅಣ್ಣ, ಇರ್ಲಿ ಬೇಡ, ಪರವಾಗಿಲ್ಲ ಅಣ್ಣ.
ಅಪ್ಲೋಡ್ ಮಾಡ್ಬೋದಾ? ಇದಾ ಮಾಡೋದು ಅಪ್ಲೋಡು?
ಹಾಂ, ಪಬ್ಲಿಕ್ ಮಾಡಿದ್ರೆ ಇದು ಮಾಡ್ತೀರಾ?
ಹಾ ಮಾಡ್ಬೋದಾ, ನೋಡೋದ,
ಯೂಟ್ಯೂಬಲ್ಲಿ ಹಾಕ್ಬೋದಾ?
ಏನ್ ತೊಂದ್ರೆ ಇಲ್ಲ ಅಲ್ಲ?
ಬೇಡ ಬೋಣ,
ಹಾಕ್ತೀವಿ ನೋಡ್ರಿ, ಎಂಜಾಯ್ ಮಾಡಿ.
ಏನು ಪ್ರಾಬ್ಲಮ್ ಏನ?
ಏನಾಗಲ್ಲ.
ಪ್ರಾಬ್ಲಮ್ ಏನಾಯ್ತದೆ?
ಪೊಲೀಸರು ಒಂದು ಹಾಕ್ಬಿಡಿ. ಸರಿ ಅಣ್ಣ, ಓಕೆ ಅಣ್ಣ.
Okay okay.